ಇರ್ತೀವಿ, ನಾವ್ ಎದರ ಅಭ್ಯಾಸ ಮಾಡಿರ್ತೀವಿ ನೋಡ ನಾಗವಣ್ಣ, ಅದರ ಕೆಲಸ ನಮಗ ಬರ್ತದ.
ಹೌದು.
ಯಾ ದೇವ್ರಿನ ಇಚ್ಛೆ ಅದ ಅವನಿಗೆ ಉಳಿತದ.
ಹಾ, ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಸರ್ಜೋಡಿ ಕಲಾವಂತರ ಕಡೆ ಮೇಳದಾಗ ಹಾಡುವಂತ ಬಾಯಿ
ಹಾ, ಏನ್ ಹೇಳಿದ್ರು ಅಕ್ಕೋರು?
ಶಾಂತಾಕರ್ ಒಂದು ಮಾತು ಹೇಳಿದ್ರವ್ರು.
ಏನಂತ್ರಿ?
ಇಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರ ಒಂದು ರೊಟೇಷನ್ ಹಾಕಿ ಕೊಡ್ತೀವಿ, ಇವೇ ಬೀಜದಾಗ ನಾವು ವ್ಯವಹಾರಗಳು ಮಾಡ್ಬೇಕಂತ ಹೇಳಿದ ಬಳಕ ನಾ ಏನಂದಿದಪ್ಪ ಅಂತ ಕೇಳಿದ್ರೆ ಆಚೆ ಕಡೆ ಮೇಳದಾಗ ಹಾಡುವಂತ ಬಾಯಿಯವರು ಅವರು ನಮ್ಮ ಮನೆಗೆ ಬಂದಾರ.
ಹೌದು. ಹೌದಾ?
ಏನು
ಅವ್ರು ನಮ್ಮ ಮನೆಗೆ ಬಂದಾರ.
ಅವ್ರು ನಮ್ಮ ಮನೆಗೆ ಬಂದಾರ, ಅವರೇ ಹಿಡಿಲತ್ತ ನನ್ನ ಕಾಯ ಸದತ್ತೆ ಬಿಟ್ಟಿಲತ್ತಿ ಹೇಳ್ತಾಳ ಬಾಯಿ. ಇಲ್ಲಿ ಸುರುವಿಗೆ ಬಂದು ಹಿರಿಯರ ಒಂದು ಮಾರ್ಗ ಹಾಕೊಟ್ಟಾರ.
ಏನ್ ಹಾಕ್ಯಾರ ಹಿರಿಯರು?
ಇವತ್ತಿನ ದಿನ ಅಮೋಘ ಸಿದ್ಧ ಬೇರೆ ಅಲ್ಲ, ಮಾಳಿಂಗರಾಯ ಬೇರೆ ಅಲ್ಲ, ಬೀರಣ್ಣದೇವರು ಬೇರೆ ಅಲ್ಲ, ಮಲ್ಕರ್ ಸಿದ್ಧ ಬೇರೆ ಅಲ್ಲ, ರೇವಣ ಸಿದ್ಧ ಬೇರೆ ಅಲ್ಲ, ಸೋಮಲಿಂಗ ಬೇರೆ ಅಲ್ಲ, ಇವರೆಲ್ಲ ಸರಿಜೋಡಿ ಸಿದ್ಧರ ಹೇಳಿ ಸುರುವಿಗೆ ಕಮಿಟಿ ಹಿರಿಯರೇ ಹೇಳಿ ಎರಡು ವಿಷಯಗಳ ಐದಿಟ್ಟಾರ.
ಹೌದು. ಹಾ, ದೇವರಲ್ಲಿ ಬೇಗ ತರಬೇಡ ಅಂತ ಹೇಳ್ಯಾರ ಅವ್ರು ಹಿರಿಯರು ಮೊದಲೇ.
ಇಟ್ಟೆಲ್ಲ ಆದ್ರೂ ಇಲ್ಲಿ ಅಮೋಘ ಸಿದ್ಧ ಮುತ್ತನ ಗುಡಿ ಮುಂದೆ ಸೇವಾ ಮಾಡಬೇಕು ಅಂತ ಹೇಳಿ ಇದು ನಮ್ಮ ಮನಿ ಅಂತೀಯಪ್ಪ ಅಂತ ಕೇಳಿದ್ರ ಇಲ್ಲಿ ನಿನ್ನ ಬಳಿ ಯಾಕೆ ಭೇದ ಬತ್ತು?
ಎಂಟು ಶಾಣೆ ಬಾಯಿ.
ಬಾಯಿ ನಿಮ್ಮ ಬಳಿ ಹೆಂಗದಪ್ಪ ಅಂತ ಕೇಳಿದ್ರ 20 ವರ್ಷ ಸೇವಾ ಮಾಡಿರ್ಕರೆ ಚಿಣಿಮಿ ಬುಡುಕ ಕತ್ತಲಿದ್ದಂಗ ನಿಮ್ಮ ಹಣಿ ಬರ ನಡೆದದ.
ಹೌದಾ?
ಅದಕ್ಕೆ ಹೇಳ್ತಾನೆ ಸಿದ್ಧಲಿಂಗ ಕವಿಯವನ್ನ ಮಾತ, ನಾಗೂರ ಲಕ್ಷ್ಮಣ ಕವಿಯ ಮಾಡಿ ಕಡಕ ಬಿಚ್ಚಿ ಹಾಲ ಮತದ ತೊಡಕ.
ಏನಂತ? ಫಡಕ ಫಡಕ.
ನಾಗೂರ ಲಕ್ಷ್ಮಣ ಕವಿಯ ಮಾಡಿ ಕಡಕ ಬಿಚ್ಚಿ ಹಾಲ ಮತದ ತೊಡಕ ಸಣ್ಣ ದೊಡ್ಡವರಿಗೆ ಸಾರಿ ಹೇಳುತ್ತಿದ್ದು, ತೂತ ತುಂಬಿ ತೂತ ಬಿದ್ದಂಗ ತುಂಬಿದ ಕೊಡಕ ಎತ್ತಿನ ಜೋಡಿ ತಂದ ಕತ್ತಿಗೆ ಕೂಡಿಸಿದರ ಹೊತ್ತ ಮುಳುಗುತ್ತನ ಲತ್ತಿ ಬೀಳದ ಕಡಿ ತನಕ.
ಹಾ, ಹೌದಾ?
ಹಾಲ ಮತದ ವಿಷಯದಾಗ ಭೇದ ತರಬೇಡ ಶಾಂತ ಅಕ್ಕ, ಇವತ್ತ ಹೊತ್ತ ಮುಳುಗೋ ತನಕ ಭೇದ ತಂದವರಿಗೆ ದಂಡಿಗೆ ಹಚ್ಚತ್ತೇಳಿ ಗೊಬ್ಬರವಾಡಿ ಒಳಗ ಸೊನ್ನದ ಶರಣು ಮಾಸ್ತರ ತಯಾರ ಮಾಡ್ಯಾನ ಇದಕ್ಕ.
ಹಾ ಹಾ, ಖಡಕ್ ಖಡಕ್ ಬಾ ತಯಾರದ ಹುಡುಗಿ.
ಯಾಕಪ್ಪ ಅಂತ ಕೇಳಿದ್ರ ಬಾಯಿ, ಇಲ್ಲಿ ಕಮಿಟಿ ಹಿರಿಯರು ಸುರುವಿಗೆ ಹೇಳ್ಯಾರ ಭೇದ ಮಾಡಬೇಡ ಅಂತ ಹೇಳಿ, ಇದು ಮಟ್ಟ ನಂದಿ ಅದ ಅಂತ ಹೇಳ್ತಂದ್ರ ನಮಗೇನು ಇಲ್ಲೇನಿಲ್ಲಿ.
ಹಾ, ಹಿರಿಯರು ಹೇಳ್ಯಾರ ದೇವ್ರ ಮೇಲೆ ಬೇಗ ತರಬೇಡ್ರಿ ಅಂತೇಳಿ.
ಯಾಕಪ್ಪ ಅಂತ ಕೇಳಿದ್ರ ಆ ಮತ್ತಿಗೆ ನಾ ಏನಂದಪ್ಪ ಅಂತ ಕೇಳಿದ್ರ ಕೆಲವೊಂದೊಂದು ಮೇಳಗಳು ಮುಂದೆ ಬಂದು ಕುರುಗಿ ಕೊಳ ಕಟ್ಟಿವಿ, ಅವೇ ವಿಷಯ ಹಿಡಿದು ಮಾತಾಡ್ತಾವ, ಅವ್ರ ಸಲಕ ಜಗಳ ತೆಗಿತಾರ, ಹಿಂಗ ಆಗಬಾರ್ದತ್ತೆ ನಾ ಬಿಟ್ಟಿನತ್ತೆ ಹೇಳದ ಬಳಕ ಬಾಯಿ ಅವ್ರು ಏನು ಬಿತ್ತಬೇಕಂದ್ರೆ ಬಿತ್ತ್ಯಾರ, ನಾವು ಬರೇ ಬೆಳಿ ತೆಗಿಯುವಂತ ಕೆಲಸ
ಹಾ ಹಾ ಹಾ, ನಾವು ಮಾಡ್ಬೇಕಾಗ್ಯದ.
ಮಾಡ್ಬೇಕಾಗ್ಯದತ್ತೆ ಹೇಳಿದ ಬಳಕ ಬಾಯಿ ಒಂದು ಮಾತು ಹೇಳುದು.
ಹಾ, ಸುಮ್ ಬೆಳಿ ಬರ್ತಾವೇನಂತಾರ ಅವರು.
ಹಂಗಂದಿಲ್ಲ ಗೋಡವರು, ಕಮಿಟಿ ಹಿರಿಯರು ಬಿತ್ತಿಲ್ಲತ್ತ,
ಹೆಂಗಂದ್ರಿ? ಮತ್ತೆ ಯಾರು ಬಿತ್ತಿದ್ರಿ? ವಿಷಯ ಯಾರು ಇಟ್ರ? ಕಮಿಟಿ ಯಾರು ಇಟ್ರಲ್ರಿ?
ಕಮಿಟಿ ಹಿರಿಯರು ಬಿತ್ತಿಲ್ಲ, ಅವ್ರು ಬರೇ ಹೊಲ ಕೊಟ್ಟಾರ. ಆ ಹೊಲದಾಗ ನಾವು ಇವತ್ತು ಕಂಟಿ ಕಡಿಬೇಕಾಗ್ಯದ, ನೇಗಿಲು ಹೊಡಿಬೇಕಾಗ್ಯದ.
ಹಾ, ತೋರಿ ಇಬ್ರು ಒಂದೊಂದು ಕಂಡಿ ಇತ್ತು ಒಂದ್ ಕಂಟಿ ಕಟ್ರಿ ಈಗ ಮೊದಲ.
ಆಟ ಮಾತಾಡೋ ಟೈಮಿಗೆ ತಳ ಕೂತ ಪರಸೋಣ, ನನಗೊಂದು ಹೊಲ ಕೊಡ್ರಿ ಅಂತ ಹೇಳ್ದ. ಏ ನಿನಗೂ ಕೂಡ ಹೊಲ ಬೇರೆ ಅದ ಅಂತ.
ಹಾ, ಅವ್ನಿಗೆ ಒಂದ್ ಹೊಲ ಕೊಟ್ಟು ಬಿಡ್ರಿ, ತಾ ಬಿಡವ್ರಿಗೆ ಒಂದ್ ಹೊಲ ಕೊಡ್ರಿ, ಹೋಗ್ತಾರ ಅವ್ರು.
ಯಾಕಪ್ಪ ಅಂತ ಕೇಳಿದ್ರ ಬಾಯಿ, ಅವ ಹೆಂಗ ನಿನಗ ತಮ್ಮನ ನೋಡು, ನಾನು ಹಂಗ ನಿನಗ ತಮ್ಮಿದ್ದೀನಿ, ಅಂತ ಹೊಲ ನನಗ ಇತ್ತಪ್ಪ ಅಂತ ಕೇಳಿದ್ರೆ ಚಲೋ ಹೊಲ ಇತ್ತಂದ್ರ ನನಗ ಒಂದು ಕೊಡು.
ಹಾ,
ಯಾಕಪ್ಪ ಅಂತ ಕೇಳಿದ್ರ ನಗುವಣ್ಣ ಸರ್ಜೋಡಿ ಕೆಲವಂತರು
ಇವ್ರಿಗೆ ಹೊಲ ಕುಡ್ರಿ, ನನಗ್ ಮಗಳಿಗೆ ಕುಡ್ರಿ ಮೊದಲ.
ಹಂಗಲ್ಲ ನಾಗೊಂಡಲ್ಲಿ ಹೇಳಿದ್ರ ಮಾತ.
ಏನಂತ?
ಹೊಲ ಕೊಟ್ಟಾರ ಹೊಲ ಕೊಟ್ಟಾರ ಅಂತ ಹೇಳ್ತಾಳ ಬಾಯಿ. ಒಂದು ಹಣಿ ಮತ್ತ ಪಾದ ಹೊಲ ಇದ್ದ ಬಳಕ ಮತ್ತು ಬೀಜ ಯಾವಾಗ ಬಿತ್ತಾಕಿ ನೀ ಇಲ್ಲಿ?
ಬೇಕಲ್ಲ.
ನೀ ಅಂದಂಗೆ ಕಮಿಟಿ ಹಿರಿಯರು ಇವತ್ತಿನ ದಿನ ಮಾನವ ಜನ್ಮದ ಹುಟ್ಟಿ ಬಂದ ಬಳಕ ಹಣಿ ಮತ್ತ ಪಾದ ಎರಡು ಹೊಲ ಆದ ಬಳಕ ಬೀಜ ಯಾವಾಗ ಬಿತ್ತಿದ, ಯಾವಾಗ ಬೆಳೆ ಬೆಳೆದ? ಇವತ್ತ ಹಣಿ ಪಾದ ಅಂತಕ್ಕಂಥದ್ದು ಬೀಜ ಬಿತ್ತು ಬಿಟ್ಟಾರ. ಅದ್ರಾಗ ಬರೀ ನಾವು ಬೆಳಿ ತಕ್ಕೋ ಕೆಲಸ ಆಗುತ್ತೆ ಬಾಯಿ. ನಿನಗ ಸುರುವಿಗೆ ಹೇಳಿಲ್ಲ.
ಹೌದ್ ಹೌದು.
ಒಂದು ಮಾತು ಹೇಳಿದ್ರವ್ರು.
ಏನಂದ್ರಿ?
ನಾ ಏನಂದ್ರಪ್ಪ ಅಂತ ಕೇಳಿದ್ರ, ಇವತ್ತಿನ ದಿನ ಯೋಗಿ ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ಸಾಧು ಅಮೋಘ ಸಿದ್ಧ, ನಾಡ ಗೌಡ ಅಮೋಘ ಸಿದ್ಧ, ನಾಡಿಗೆ ದೊಡ್ಡವ ಅಮೋಘ ಸಿದ್ಧ ಅಡಿಕೇಶ್ವರ ಋಷಿ ಇದ್ದ ಬಳಕ ಶಿವನ ಸೇವೆ ಮಾಡ್ತಿದ್ದ.
ಹೌದು. ಹೌದು.
ಪ್ರತಿನಿತ್ಯ 1001 ಹೂವ ತಂದು ಶಿವನಿಗೆ ಏರಿಸ್ತಿದ್ದ.
ಹಾ ಹಾ.
ಒಂದು ದಿವಸ ಹೆಂಗಾಯ್ತಪ್ಪ ಅಂತ ಕೇಳಿದ್ರ, ಒಂದು ಹೂವ ತಳಗ ಬಿತ್ತು, ಅಮೋಘ ಸಿದ್ಧ ಮುತ್ತನ ಕಾಲಿಗೆ ಬಡಿತು.
ಹೆಂಗ್ರಿ? ಹೌದು.
ನನ್ನ ಗುರುವಿಗೆ ಏರುವಂತ ಹೂವ ನನ್ನ ಕಾಲಿಗೆ ಬಿದ್ದಪ್ಪ ಅಂತ ಕೇಳಿದ್ರೆ ಈ ಪಾದ ನನಗೆ ಬೇಡ ಅಂತೇಳಿ ಪಾದ ಕಡ್ದನ.
ನನ್ನ ಕಾಲಾಗ
ಅದರ ಸಲಕ್ಕೆ ಇವತ್ತಿನ ದಿನ ಪಾದ ಗಟ್ಟಿ ಆಗ್ಯಾವ ಅಂತ ಹೇಳಿದ ಬಳಕ ಬಾಯಿ ಹೇಳಿದ್ರು.
ಏನಂತ್ರಿ?
ಏನಿದ್ರು ನೀವು ಪಾದಗಟ್ಟಿ ಹೊರಗೆ ಅಲ್ಲ,
ಹಾ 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 ಹಾ.
ಪಾದಗಟ್ಟಿ ನೀವು ಹೊರಗೆ ಅಲ್ಲ ಅಂತ ಹೇಳ್ತಾಳ ಬಾಯಿ. ನಿನಗೊಂದು ಮಾತು ಕೇಳ್ತೀನಿ.
ಏನ್ರಿ?
ಇವತ್ತ ಯಾಕಪ್ಪ ಅಂತ ಕೇಳಿದ್ರೆ ಸರ್ಜೋಡಿ ಕೆಲವಂದ್ರು ಹೇಳಿದ್ರವ್ರು.
ಏನ್ ಹೇಳಿದ್ರಿ?
ಹಿಂಗ ಯಾಕಪ್ಪ ಅಂತ ಕೇಳಿದ್ರೆ ಶಿವ ಆಗಿರ್ತಕ್ಕಂಥವ್ರ ಮುಂದ ಅಮೋಘಸಿದ್ಧ ಮುತ್ಯ ಕ್ಷೀರ ಛೇದನ ಮಾಡ್ಯಾನ, ಮೂರ್ತಿ ಒಯ್ದು ಪಲ್ಲಕ್ಕಿಯಾಗ ಕೂತಾದ.
ರುಂಡ. ಹಣಿ ಇಟ್ಟೆ ಕುಂದ್ರಬೇಕು, ರುಂಡ ಯಾಕೆ ಕೂತು?
ಮತ್ತೆ ಹೇಳಿದ್ರವ್ರು, ನೀವು ಬರೇ ಹಣಿ ಇಟ್ಟಿ ಅದಕ್ಕೆ ಹೋಗ್ಬೇಡ್ರಿ, ಮತ್ತು ಮೂಗ, ಬಾಯನ ಹಲ್ಲ, ಬಾಯನ ನಾಲಿಗೆ ಇವೆಲ್ಲ ಹಣಿಯಾಗೆ ಬಂದ ಏನ ಬಾಯಿ?
ಅವ್ರು ಹೇಳ್ಯಾರ ಹಣಿ ಮತ್ತ ಪೂರಾ ದೇಹ ಬರ್ಬಾರ್ದು, ಹಣಿ ಇಟ್ಟೆ ಬರ್ಬೇಕಂತ ಹೇಳ್ಯಾರ ಅವ್ರು.
ಯಾಕ ಎದರ ಸಲಕ ವಿಷಯ ಇಟ್ಟಾರ, ಅದೇ ವಿಷಯ ಇಟ್ಟಾರ. ಅದಕ್ಕೆ ಹೇಳಿದ್ರ ಮನ್ವಿ ಮುತ್ಯವನ್ನ ಮಾತ, ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಕತ್ತಿ ಕಾಯವನಿಗೆ ತಿಳಿಯದಲ್ಲ.
ಏನಂತ? ಹಾ ಹಾ ಹಾ.
ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಕತ್ತಿ ಕಾಯವನಿಗೆ ತಿಳಿಯದಲ್ಲ. ಎತ್ತಿಗೆ ಒಪ್ಪುವ ಕಾರುಣಿ ಹಬ್ಬ ಕತ್ತಿಗೆ ಒಪ್ಪಲ್ಲ ಅಂತ ಹೇಳಿದ್ರು.
ಇದೇ ಮಾತು ಯಾಕೆ ಹೇಳಿದ್ರು ಅವರು?
ಬಾಯಿ, ನೀ ಹಾಡಕ್ಕೆ ಶಾಣೆ ಇದ್ದೀದಿ, ಜಗತ್ತಿನ್ಯಾಗ ತಿರುಗಾಡ್ದಕ್ರೆ ಮಾತಿನ್ಯಾಗ ನೀ ಏನು ನನ್ನಟ್ಟು ಶಾಣೆ ಇಲ್ಲ. ನೀ ಹಂಗ ಮಾತಾಡಬೇಡ, ಹಿಂಗ ಮಾತಾಡಬೇಡ ಅಂತ ನನಗೆ ಹೇಳಬೇಡ. ಇಲ್ಲಿ ಎಲ್ಲರೂ ಯಾಕಪ್ಪ ಅಂತ ಕೇಳಿದ್ರ, ಅವರು ಸೊಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕ ಹುಲಜಂತಿ ಗ್ರಾಮಕ್ಕೆ ಅವರು ಹೋಗಿ ಬಂದಾರತ್ತ. ನಾವು ಬಿ ಸೊಲಾಪುರ ಜಿಲ್ಲಾ
ಅಲ್ಲಿಗೆ ಹೋಗಿ ಬಂದೇವ್ ನೀನಿ.
ಮಂಗಳವೇಡ ತಾಲೂಕ ಹುಲಜಂತಿಗೆ ರಾತ್ರಿ ಹೋಗಿ ಮುತ್ಯನ ಜಾತ್ರೆ ಮುಗಿಸ್ಕೊಂಡೆ ಹಗಲತ್ತ.
ಹೌದು, ಇಲ್ಲಿ ಹಾಕಿ ಬಂದೆವು.
ರಾತ್ರಿ ಯಾಕಪ್ಪ ಅಂತ ಕೇಳಿದ್ರೆ ಮಾಳಿಂಗರ ಮುತ್ತನ ಜಾತ್ರೆ ಮುಗಿಸ್ಕೊಂಡು ಬಂದೆ ಹಗಲತ್ತ ಅಮೋಘಸಿದ್ಧ ಮುತ್ತನ ಜಾತ್ರೆ ನಾವು ಮಾಡಲಿತ್ತೀವಿ.
ಹೌದಾ?
ಆದ್ರೆ ನಿಮ್ಮ ಬಳಿ ಅಮೋಘಸಿದ್ಧ ಮುತ್ತನ ಬಳಿ ಇವತ್ತಿನ ದಿನ ಪಾದಗಟ್ಟಿ ಅದಾವ. ಪಾದನೇ ಅಷ್ಟು ಶ್ರೇಷ್ಠ ತಪ್ಪ ಅಂತ ಕೇಳಿದ್ರ ಹುಲಜಂತಿಯಾಗ ಯಾಕ ಪಾದಗಟ್ಟಿ ಇಲ್ಲ?
ಹಾ ಹಾ, ಬೇಕಲ್ಲಂತಾರ ಅವರು.
ನೋಡ್ರಿ ಪುಣ್ಯಾತ್ಮರೇ, ಯಾರಿಗೆ ಯಾವಾಗ ಚಾದ ಹೊತ್ತು ನೋಡು, ಹಂಗ ಅವ್ರು ಯಾವಾಗ ಪಡ್ಕೊಂಡು ಬಂದಿರ್ತಾರ ನೋಡು, ಅದು ಅವ್ರಿಗೆ ಇರ್ತದ.
ಹೌದು. ಹೌದು. ಹೌದಾ? ಹೌದು.
ಬಾಯಿ ನಿನಗೊಂದು ಮಾತು ಕೇಳ್ತೀನಿ, ಅಮೋಘಸಿದ ಮುತ್ತನ ಮುಂದೆ ಪಾದಗಟ್ಟಿ ಅದಾವ, ಹಂಗ ಮಾಳಿಂಗರನ ಗುಡಿ ಮುಂದೆ ಪಾದಗಟ್ಟಿ ಇಲ್ಲತೆ ಕೇಳ್ತಿ ನೋಡು. ಅಮೋಘಸಿದ ಮುತ್ಯ ಪಾದಗಟ್ಟಿ ಪಡ್ಕೊಂಡು ಬಂದ ಅವನಿಗೆ ಪಾದಗಟ್ಟಿ ಅದಾವ, ಮಾಳಿಂಗರ ಮುತ್ಯ ಪಾದಗಟ್ಟಿ ಪಡ್ಕೊಂಡು ಬಂದಿಲ್ಲ.
ಹ್ಮ್.
ಬಾಯಿ ನೀ ಹೆಂಗೆ ಕೇಳಿದ್ರು ನನಗೆ ಹಂಗೆ ಕೇಳ್ತೀನಿ.
ಹೌದು, ಹೆಂಗ್ರಿ?
ವರ್ಷ ಬರ್ತಕ್ಕಂಥ ದೀಪಾವಳಿ ಹಬ್ಬಕ್ಕ ಇವತ್ತು ಯಾಕಪ್ಪ ಅಂತ ಕೇಳಿದ್ರೆ ಶಿರಾಣಿ ಅಂತ ನೋಡು, ಪೂರ ಹಳಿ ಅಂದ್ರೆ ಪೂರ ಶಿರಾಣಿ ಅಂತ ನಿನ್ನ ಮೈಂಡ್ ಸಟ್ನಾಗ ಏನು ಕೂತ ನೋಡು, ನಿನ್ನ ತಲೆಯಾಗ ಏನು ಕೂತ ನೋಡು.
ಹೌದು. ಹ್ಮ್. ಹೌದು.
ಹಂಗ ಮಾಳಿಂಗರ ಮುತ್ತನ ತೆಲಿಗಿ ಪರಮಾತ್ಮ ಬಂದು ಮುಂಡಾಸ ಯಾರು ಮಾಡಿ ಹೋಗ್ತಾನ.
ಹ್ಮ್. ಹೌದು.
ಮತ್ತ ಅಮೋಘಸಿದ ಮುತ್ತನ ತೆಲಿಗೆ ಬಂದು ಯಾಕೆ ಮಾಡೋದಲ್ಲ?
ಬೇಕಲ್ಲ.
ನೀ ಹೆಂಗ ಮಾತಾಡಿದ ಹಂಗೆ
ಹೌದು.
ಸುಮ್ಮ ಯಾರು ಬಂದ್ರೆ ಮಾತಾಡಬಾಯಿ, ಸುಮ್ಮ ನಮ್ಮ ಅಕ್ಕ ತಂಗಿರತ್ತೆ ತಿಳ್ಕೊಂಡಿ ನಾವು ಭೀ ನಡೆದೀವಿ, ಹಾಗೆ ನೀವು ಭೀ ಅಣ್ತಂಗಿರತ್ತೆ ತಿಳ್ಕೊಂಡ್ ನಡೆದ್ರಪ್ಪ ಅಂತ ಕೇಳಿದ್ರೆ ಕಾರ್ಯಕ್ರಮ ಮನರಂಜನೆ ಕೊಡುವಂತ ಕಾರ್ಯಕ್ರಮ ಅಥವಾ ಹೊರತಾಗಿ ಮನಸ್ಸಿಗೆ ಹಚ್ಕೊಳ್ಳುವಂತ ಕಾರ್ಯಕ್ರಮ ಆಗಲ್ಲ.
ಹೌದು. ಹೌದು. ಚಂದ ಆಗ್ತವ. ಹೌದು ಹೌದು ಹೌದು.
ಸುಮ್ಮ ಆ ದೇವ್ರ ಹಂಗ ಈ ದೇವ್ರ ಹಿಂಗ ಇದು ಯಾಕೆ ಮಾಡ್ಬೇಕು?
ಹೌದಾ?
ಒಂದು ಮಾತು ಹೇಳಿದ್ರೆ ಬಾಯಿ, ಇವತ್ತಿನ ದಿನ ಎಲ್ಲಾ ಧರ್ಮದವರು ನೋಡಿ ಪುಣ್ಯಾತ್ಮರೇ ವಿಚಾರ ಮಾಡ್ರಿ, ಎಲ್ಲಾ ಧರ್ಮದವರು ಭಂಡಾರ ಕುಂಕುಮ ವಿಭೂತಿ ಭಸ್ಮ ಅಂತಕ್ಕಂಥದ್ದು ಏನ ಹಣಿಗೆ ಹಚ್ಕೋತಾರೋ ಏನು ಪಾದಕ್ಕೆ ಹಚ್ಕೋತಾರ ಅಂತ ಹೇಳ್ತಾಳ ಬಾಯಿ.
ಏನಂತ್ರಿ? ಹಾ. ಹೆಂಗ್ರಿ? ಪಾದಕ.
ನಿನ್ನ ಹಣಿಗೆ ಆಟ ಶ್ರೇಷ್ಠ ತಪ್ಪ ಅಂತ ಕೇಳಿದ್ರ ಅಗಲಿ ಯಾಕಪ್ಪ ಅಂತ ಕೇಳಿದ್ರ ಒಂದು ಜಡಿ ತಲಿ ಸಿದ್ದರು ಅಮೋಘ ಸಿದ್ಧ ಮುತ್ತನ ಮಠಮನೆಯವರು, ಮಾಳಿಂಗರ ಮುತ್ತನ ಮಠಮನೆಯವರು ಯಾರೇ ಜಡಿ ಹೊತ್ತಿ ಸಿದ್ಧರು ಬಂದ್ರಪ್ಪ ಅಂತ ಕೇಳಿದ್ರ, ಒಡೆಯರ್ ಬಂದ್ರಪ್ಪ ಅಂತ ಕೇಳಿದ್ರ, ನಿನ್ನ ಹಣಿ ಯಾಕ ಶ್ರೇಷ್ಠ ತಪ್ಪ ಅಂತ ಕೇಳಿದ್ರ ನಿನ್ನ ಹಣಿ ಒಯ್ದು ಅವ್ರ ಪಾದಕ್ಕೆ ಯಾಕಸ್ತಿ?
ಹ್ಮ್. ಬೇಕಲ್ಲ.
ನಿನ್ನ ಹಣಿ ಮ್ಯಾಗದಲ್ಲ, ಪಾದದಕ್ಕಿಂತ ಮ್ಯಾಗದ ಹಣಿ,
ಹ್ಮ್. ಹಣಿ ಹಣಿ ಹಣಿಗೆ ಟಚ್ ಮಾಡ್ಬೇಕು ನಡೀತಿತ್ತಂದ್ರ
ಹಣಿ ಒಯ್ದು ಹಣಿಗೆ ಟಚ್ ಮಾಡಬೇಕು.
ಪಾದಕ್ಕೆ ಯಾಕೆ ಹಸ್ತ್ರಿ ಹಣಿ ಒಯ್ದು?
ಅವ್ರ ಪಾದಕ್ಕೆ ಯಾಕೆ ನೀವಸ್ತಿ? ಎಲ್ಲಾ ಧರ್ಮದವರಿಗೆ ಇದು ಕುಂಕುಮ ಭಂಡಾರ ಹಣಿಗೆ ಹಚ್ಕೋತೈತೆ ಹೇಳ್ತಾರ ಬಾಯಿ. ಇಸ್ಲಾಂ ಧರ್ಮದವರು ಕುಂಕುಮ ಭಂಡಾರ ಅಂತಕ್ಕಂಥ ಹಣಿಗೆ ಹಚ್ಕೋಲ್ಲ, ಗಂಟಲ್ ಹಚ್ಕೋತಾರೆ. ಯಾಕೆ ಅವ್ರಿಗೆ ಶ್ರೇಷ್ಠ ಇಲ್ಲ ಹಣಿ?
ಹ್ಮ್. ಈ ದೇವರ ಅಮರ್ಸಿದ್ ಹೋಗಿ ಹಣಿ ಹಣಿಗೆ ಹಚ್ತಾರ.
ಈ ಸತ್ ಹೋಗಿ ಅಮೋಘಸಿದ್ಧ ಮುತ್ಯಂದು ಅವರ ಪಾದಕ್ಕೆ ನಮಸ್ಕಾರ ಮಾಡ್ತಾರೋ, ಏನ್ ಪಾದ ಶ್ರೇಷ್ಠ ಬರ್ತೇನೆ ಹಣಿಗೆ ತಗೊಂಡು ಹಣಿಗೆ ನಮಸ್ಕಾರ ಮಾಡ್ತಾರೋ?
ಹಣಿ ಹಣಿಗೆ ಹತ್ರ ಬಡಿತಾರ ಕಪಾಳ ಮೇಲ.
ಯಾಕಪ್ಪ ಅಂತ ಕೇಳಿದ್ರೆ ನಗವಣ್ಣ, ನೀವು ಹೇಗೆ ಹೇಳ್ತೀರ ನೋಡು, ಎಲ್ಲಾ ಧರ್ಮದವರಿಗೆ ಹಣಿ ಅಂತಕ್ಕಂಥದ್ದು ಶ್ರೇಷ್ಠ ಅಂತೇಳಿ ಹಣಿ ಮೇಲೆ ಕುಂಕುಮ ಭಂಡಾರ ಭಸ್ಮ ಅಂಗಾರ ಅಂತಕ್ಕಂಥ ಹಚ್ಕೋತಾರತೆ ಹೇಳ್ತಾರ ಬಾಯಿ.
ಹೌದು ಹೌದು. ಹೌದಾ?
ಇಸ್ಲಾಂ ಧರ್ಮದವರು ಹಣಿ ಮೇಲೆ ಹಚ್ಕೋಲ್ಲ.
ಹೌದು.
ಯಾಕೆ ಹಚ್ಕೋಲ್ಲ? ಮುಂದಿನ ಸಂಧಿಗೆ ನಿನಗೊಂದು ಪಾಳಿ ಬರ್ತದ, ಒಂದು ಚಾಲ ಹಾಡರೆ ಇದು ಹೇಳಿಕೆ ಮುಂದೆ ಮಂಗಳಾರತಿ ಮಾಡು.
ಹೌದು. ಹೌದು. ಹಾ, ಮತ್ ಸ್ವಾಮಿಗಳಿಗೆ ಪಾದಕ್ಕೆ ಪೂಜೆ ಮಾಡ್ತಾರ.
ಯಾಕಪ್ಪ ಅಂತ ಕೇಳಿದ್ರೆ ನಗೋಣ ಇರ್ಲಿ, ಅವ್ರ ವಿಷಯ ಎಟ್ಟ ಕಲ್ತಾರ ನೋಡು.
ಹೌದು. ಹೌದು.
ನಾ ಸುರುವಿಗೆ ಹೇಳಿನಿ, ಯಾರು ಎದರಾಗ ಶ್ರಮ ಪಟ್ಟಿರ್ತಾರ ನೋಡು ಅದರಾಗ ಅವ್ರಿಗೆ ಬರ್ತದ.
ಹೌದು. ಹೌದು.
ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಮಾತಾಡೋದು ಉಳ್ಕೋದ, ನಾ ಇದು ಮಾಡೀನಿ, ನನಗೆ ಇದು ಬರ್ತದ ಹಾಡಂದ್ರ ನಮಗ ಆಗಲ್ಲ.
ಹೌದಾ? ಹೌದು. ಬರ್ಲ. ಹೌದು ಹೌದು.
ಆಕಿಗೆ ಬಾಯಿಗೆ ನನ್ನಟ್ಟು ಮಾತಾಡಂದ್ರ ಹಂಗಾಗಲ್ಲ.
ಹಾ, ಬರ್ಲಿ ಬರ್ಲಿ.
ಯಾರಿಗೆ ಅದರಾಗ ಶ್ರಮ ಪಟ್ಟಿರ್ತಾರ ನೋಡಿ, 20 ವರ್ಷ ಆಡ್ರಿ, 30 ವರ್ಷ ಆಡ್ರಿ, ನಿಮಗೆ ಎದರಾಗ ಸರ್ವಿಸ್ ಹೆಚ್ಚಿರ್ತದ ನೋಡು, ಅದರಾಗ ಹೆಚ್ಚಾತಿರಿ.
ಹೌದು. ಹೌದ.
ಎಲ್ಲಾನು ನಾವು ಹಿಂಗ ತಿರುಗಾಡ ಬಿಡಿಬೇಕಂದ್ರ ಆಗಲ್ಲ.
ಹೌದು.
ಇರ್ಲಿ, ನಾಗೋಣ ಬಾಳ್ಯನ ಮಾತಾಡೋದ ಯಥಾ ಪ್ರಕಾರ ನಾಲ್ಕು ಸತ್ಯ ಸುಂದರ ಚಾಲ ಹಾಡಿ.
ಮಂಗಳ.
ಕಮಿಟಿಯವ್ರು ಮಂಗಳಾರತಿ ಮಾಡ್ರಂದ್ರ ಮಂಗಳಾರತಿ, ಇಲ್ಲ ಶಾಂತ ಅಕ್ಕ ಏ ವಿಷಯ ಮುರಿದು ಮಾತಾಡಿ ಮಂಗಳಾರತಿ ಮಾಡ್ತೀನಿ ಅಂದ್ರೆ ವಿಷಯ ಮುರಿದು ಮಾತಾಡಿ ಮಂಗಳಾರತಿ ಮಾಡಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.